ಕೊಡಗು ಜಿಲ್ಲೆಯ ಮುಟ್ಲು ಗ್ರಾಮಕ್ಕೆ ಆಗಮಿಸಿದ ಗೃಹ ಸಚಿವ ಪರಮೇಶ್ವರ್. ಮೇ ಒಂಬತ್ತರಂದು ಹತ್ಯೆಯಾದ ಬಾಲಕಿಯ ಮೀನಾ ಮನೆಗೆ ಭೇಟಿ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಪರಮೇಶ್ವರ್. ಸೋಮವಾರಪೇಟೆ ತಾಲೂಕಿನ ಮುಟ್ಲು ಗ್ರಾಮ. ಮೇ ಒಂಬತ್ತರಂದು ಅಪ್ರಾಪ್ತೆಯ ರುಂಡ ಕತ್ತರಿಸಿ ಹತ್ಯೆ ಮಾಡಿದ್ದ ಪ್ರಿಯಕರ ಪ್ರಕಾಶ್. ಮೇ ಹನ್ನೊಂದರಂದು ಆರೋಪಿ ಬಂಧನ, ರುಂಡ ವಶಕ್ಕೆ. ಗೃಹ ಸಚಿವರಿಗೆ ಜಿಲ್ಲೆಯ ಶಾಸಕರುಗಳು ಸಾಥ್. ಬಾಲಕಿ ಹತ್ಯೆಯಾದ ಸೂರ್ಲಬ್ಬಿಗೆ ಡಾಕ್ಟರ್ ಪರಮೇಶ್ವರ್. ಹತ್ಯೆಯಾದ ಮೀನಾ ಮನೆಗೆ ಗೃಹ ಸಚಿವರ ಭೇಟಿ. ವೈಯಕ್ತಿಕ ಪರಿಹಾರ ನೀಡಿ ಸಾಂತ್ವನ ಹೇಳಿದ ಪರಮೇಶ್ವರ್. ಕೈಗೆ ಬ್ಯಾಂಡೇಜ್ ಕಟ್ಟಿದ ಸ್ಥಿತಿಯಲ್ಲಿ ಮೀನಾ ತಾಯಿ. ನಿನ್ನೆಯಷ್ಟೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿರುವ ತಾಯಿ. ಆರೋಪಿತ ಪ್ರಕಾಶ್ ಹಲ್ಲೆಯಿಂದ ಗಂಭೀರ ಗಾಯಗೊಂಡಿದ್ದ ತಾಯಿ. ನೀತಿ ಸಂಹಿತೆ ಸಡಿಲವಾದ ಬಳಿಕ ಪರಿಹಾರ ನೀಡಲು ಕ್ರಮ. ಕೃತ್ಯ ಸಹಿಸಲಾಗದು, ಆರೋಪಿತನಿಗೆ ಕಠಿಣ ಶಿಕ್ಷೆ. ಇಂತಹ ಪ್ರಕರಣಗಳಿಗೆ ಸರ್ಕಾರದಿಂದ ವಿಶೇಷ ನ್ಯಾಯಾಲಯ. ತನಿಖೆ ಮುಗಿಯುವವರೆಗೂ ಮಧ್ಯಪ್ರವೇಶ ಮಾಡುವುದಿಲ್ಲ. ಶೆಟ್ಟರ್ ಹೇಳಿಕೆಗೆ ಸಚಿವ ಪರಮೇಶ್ವರ್ ತಿರುಗೇಟು. ಅವರ ಕಾಲದಲ್ಲಿನ ಅಪರಾಧಗಳ ಅಂಕಿಅಂಶ ತೆಗೆದು ನೋಡಲಿ. ಎಸ್ಐಟಿ ತನಿಖೆ ಬಗ್ಗೆ ಪ್ರಶ್ನೆಗೆ ಉತ್ತರಿಸಲು ಗೃಹ ಸಚಿವರ ನಕಾರ. ಯಾವುದೇ ಪ್ರಕ್ರಿಯೆ ನಡೆಯುವುದಿಲ್ಲ ಎಂದು ಹೋರಾಟ ಡಾಕ್ಟರ್ ಪರಮೇಶ್ವರ್.
ಮೊದಲನೇದಾಗಿ ಮೀನಾ ಅಂತಕ್ಕಂಥ ಹೆಣ್ಮಗುವನ್ನ ಏನು ಹತ್ಯೆ ಮಾಡಿದ್ದಾರೆ,
ಸ್ವಲ್ಪ ಬ್ಯಾಕ್ ಸೈಡಿಗೆ ಬರುತ್ತೆ.
ಅವನು ಪ್ರಕಾಶ್ ಅಂತಕ್ಕಂಥವನು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ.
ಒಂದೇ ಸೈಡ್.
ಬಹುಶಃ ನಾವ್ಯಾರೂ ಕೂಡ ಅದನ್ನು ಸಹಿಸ್ಕೊಳ್ಳೋದಕ್ಕೆ ಆಗದಂಥ ರೀತಿಯಲ್ಲಿ ಆ ಹೆಣ್ಣು ಮಗುವನ್ನು ಹತ್ಯೆ ಮಾಡಿದ್ದಾನೆ. ಅವಳು ಇಲ್ಲಿಂದ ಎರಡು ಮೂರು ಮೂರುವರೆ ಕಿಲೋಮೀಟ್ರು ಶಾಲೆಗೆ ಹೋಗಿ ಕಾಲ್ನಡಿಗೆಯಲ್ಲಿ ಪ್ರತಿನಿತ್ಯ ಹೋಗಿ ಎಸ್ ಎಸ್ ಎಲ್ ಸಿವರೆಗೂ ಓದಿ ಎಸ್ ಎಲ್ ಸಿ ಪಾಸ್ ಮಾಡಿ ಫಲಿತಾಂಶ ಬಂದ ದಿವಸನೇ ಮಾಡಿದ್ದಾನೆ.
ಹಾಂ, ಟಿ ವಿ ನೈನ್ ಕಾಣ್ತಿಲ್ಲ. ಟಿ ವಿ ನೈನ್ ಮಾತಾಡ್ತಿಲ್ಲ.
ಇದರ ಹಿನ್ನೆಲೆ ಈಗಾಗಲೇ ನಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಮದುವೆ ಮದುವೆಗೆ ಸಂಬಂಧಪಟ್ಟಂಥ ವಿಷಯ.
ಯಾರದು ಮಧ್ಯೆ ಕೇಳಿದವರು?
ಹದಿನಾರು ವರ್ಷ ವಯಸ್ಸು ಆಕೆಗೆ, ಇವನಿಗೆ ಮೂವತ್ತೆರಡು ವರ್ಷ ವಯಸ್ಸು.
ಅಲ್ಲಿ ಹೋಗಲ್ಲ ಮರೆ, ನನ್ನ ಕಾಣಿಸ್ತಾ.
ಅವರ ತಂದೆ ತಾಯಿಗಳನ್ನ ಒತ್ತಾಯ ಮಾಡಿ ನಾನು ಅವಳಿಗೆ ಮದುವೆ ಮಾಡಿಕೊಳ್ತೀನಿ ಹಾಗೆ ಅಂತ ಹೇಳಿ ಎಂಗೇಜ್ಮೆಂಟ್ ಕೂಡ ಮಾಡಿಸ್ಕೊಳ್ತಾನೆ. ಮಾಡಿಕೊಂಡ ನಂತರ ಯಾವಾಗ ಇಲಾಖೆಯವ್ರಿಗೆ ಗೊತ್ತಾಗ್ತದೆ, ಇಲಾಖೆಯವರು ನೀವು ಮದುವೆ ಮಾಡಿಕೊಳ್ಬಾರ್ದು, ಹದಿನೆಂಟು ವರ್ಷದ ನಂತರ ಮದುವೆ ಮಾಡ್ಕೊಳ್ಳಿ ಅಂತೇಳಿ ಅವ್ರಿಗೇನು ತಿಳಿಸ್ತಾರೆ.
ಸೇಮ್ ರೆಕಾರ್ಡ ಸೇಮ್ ರೆಕಾರ್ಡಿಂಗು ಒಂದು ಇಪ್ಪತ್ತೊಂದು.
ಅದಕ್ಕೆ ವಿರುದ್ಧವಾಗಿ ಅವನು ಬಂದು ಒತ್ತಾಯ ಮಾಡಿ ತಂದೆ ತಾಯಿಗಳ ಜೊತೆ ಜಗಳ ಮಾಡಿಕೊಡ್ಲೇಬೇಕು ಹಾಗೆ ಅಂತೇಳಿ ಅವರು ರೆಸಿಸ್ಟ್ ಮಾಡಿದಾಗ ಅವ್ರ ತಾಯಿಗೆ ಹೊಡೆದಿದ್ದಾನೆ, ಕೈಗೆ ಏಟು ಬಿದ್ದಿದೆ. ಅದಾದಮೇಲೆ ಆ ಮಗುನ ಎಳ್ಕೊಂಡು ಹೋಗಿ ಅಲ್ಲಿ ಸ್ವಲ್ಪ ದೂರದಲ್ಲಿ ಅವನಿಗೆ ತಲೆ ಕತ್ತರಿಸಿ ಆ ರುಂಡವನ್ನು ತೆಗೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಸಾಕಿ ಎಲ್ಲ ಮಾಡಿದ್ದಾನೆ. ಇದು ನಿಜಕ್ಕೂ ಕೂಡ ನಾವ್ಯಾರೂ ಕೂಡ ಮನುಷ್ಯರು ಇದನ್ನು ಒಪ್ಕೊಳ್ಳೋ ಅಂಥ ಕೃತ್ಯ ಅಂತೂ ಅಲ್ಲ ಇದು. ಈಗಾಗಲೇ ಅವನನ್ನು ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ನವರು. ಏನು ಪ್ರೊಸೀಜರಲ್ಲಿ ಏನು ಕಾನೂನು ಪ್ರಕಾರ ಅವ್ರ ಮೇಲೆ ಕೇಸ್ ಮಾಡಬೇಕು, ಅವನಿಗೆ ಶಿಕ್ಷೆ ಆಗಬೇಕು, ಅದೆಲ್ಲವನ್ನು ಕೂಡ ಇಲಾಖೆಯವರು ಮಾಡ್ತಾ ಇದ್ದಾರೆ.